ಆ ಸಂಸ್ಥೆ ಒಡೆತನದ ಸಾಕಷ್ಟು ಜಾಗ ಒತ್ತುವರಿಯಾಗಿದೆ. ಇದರಿಂದ ವರಿಯಾದಂತಹ ಸಂಸ್ಥೆ ಲ್ಯಾಂಡ್ ಅನ್ನ ವಾಪಸ್ ಪಡೆಯೋಕೆ ಟೀಮ್ವೊಂದನ್ನ ರಚಿಸಿದ್ದು ವರ್ಷ ಕಳೆದ್ರೂ ಕಾರ್ಯಕ್ಕೆ ಮುಂದಾಗಿಲ್ಲ. ಈ ನಡವಳಿಕೆ ಅಲ್ಲಿನ ಅಧಿಕಾರಿಗಳ ಮೇಲೇನೆ ಡೌಟ್ ಪಡುವಂತೆ ಮಾಡಿದೆ.
ಒತ್ತುವರಿ ಲ್ಯಾಂಡ್ ಎಷ್ಟು ಅಂತ ಬಿಡಿಎಗೆ ಗೊತ್ತಿಲ್ಲ. ಒಂದು ವರ್ಷ ಕಳೆದ್ರೂ ಲ್ಯಾಂಡ್ ಆಡಿಟಿಂಗ್ ಮುಗಿತಿಲ್ಲ. ಬಿಡಿಎ ನಗರದಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿ ಮಾಡೋದರ ಜೊತೆಗೆ ವಸತಿ ಬಡಾವಣೆಗಳನ್ನು ನಿರ್ಮಿಸಿ ಸೈಟ್ಗಳನ್ನ ಫಲಾನುಭವಿಗಳಿಗೆ ಹಂಚಿಕೆ ಮಾಡುತ್ತೆ. ಹೇಗೆ ನಿರ್ಮಿಸಿರುವ ಲೇಔಟ್ಗಳಲ್ಲಿ ಹಂಚಿಕೆಯಾಗದೆ ಉಳಿದಿರುವ ಸೈಟ್ಗಳನ್ನ ಭೂಗಳ್ಳರು ಒತ್ತುವರಿ ಮಾಡಿಕೊಂಡಿದ್ದಾರೆ. ತನ್ನ ಒಡೆತನದ ಜಾಗವನ್ನ ತೆರವು ಮಾಡೋಕೆ ಬಿಡಿಎಗೆ ಸಾಧ್ಯವಾಗ್ತಾನೆ ಇಲ್ಲ. ಯಾಕಂದ್ರೆ 1976ರಿಂದ ಇಲ್ಲಿವರೆಗೆ ಬಿಡಿಎ ನಿರ್ಮಾಣ ಮಾಡಿರುವ ಲೇಔಟ್ಗಳಲ್ಲಿ ಎಷ್ಟು ನಿವೇಶನಗಳು ಖಾಲಿ ಉಳಿದಿವೆ ಅನ್ನೋ ಮಾಹಿತಿ ಬಿಡಿಎಗೆ ಗೊತ್ತಿಲ್ಲ. ಈ ಬಗ್ಗೆ ತಲೆ ಕೆಡಿಸಿಕೊಂಡ ಬಿಡಿಎ ಕಳೆದ ಒಂದು ವರ್ಷದ ಹಿಂದೆ ಲ್ಯಾಂಡ್ ಆಡಿಟಿಂಗ್ ಮಾಡೋಕೆ ಮುಂದಾಗಿತ್ತು. ಆದ್ರೆ ಈವರೆಗೂ ಆಡಿಟಿಂಗ್ ಕೆಲಸ ಮಾತ್ರ ಮುಗಿದಿಲ್ಲ. ಹೀಗಾಗಿ ಬಿಡಿಎ ಅಧಿಕಾರಿಗಳು ಭೂಗಳ್ಳರ ಜೊತೆ ಶಾಮೀಲಾಗಿದ್ದಾರೆ ಅನ್ನುವ ಆರೋಪ ಕೇಳಿಬಂದಿದೆ.
ದುರದೃಷ್ಟಕರ ಸಂಗತಿ ಏನಂತಂದರೆ, ಈಗ ಕಳೆದ ಒಂದು ವರ್ಷಗಳಿಂದ ಈ ಲ್ಯಾಂಡ್ ಆಡಿಟ್ ಸಂಪೂರ್ಣವಾಗಿ ಸ್ಥಗಿತಗೊಂಡಿರುವಂಥದ್ದು. ಎಲ್ಲೋ ಒಂದು ರೀತಿಯಲ್ಲಿ ಈ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಇಂಜಿನಿಯರ್ಗಳು ಮತ್ತು ಭೂಸ್ವಾಧೀನ ಇಲಾಖೆಯ ಅಧಿಕಾರಿಗಳು ಎಲ್ಲೋ ಒಂದು ರೀತಿಯಲ್ಲಿ ಈ ಒಂದು ಖಾಸಗಿ ವ್ಯಕ್ತಿಗಳ ಗೊತ್ತು ಶಾಮೀಲಾಗಿ ಈ ಲ್ಯಾಂಡ್ ಆಡಿಟ್ ಕಾರ್ಯ ಯಶಸ್ವಿ ಆಗದೇ ಇರತಕ್ಕಂತೆ ನೋಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ನನ್ನ ಅಭಿಪ್ರಾಯ ಇದೆ.
ಇನ್ನು ಬಿಡಿಎ ಒಂದು ವರ್ಷದಿಂದ ಲ್ಯಾಂಡ್ ಆಡಿಟಿಂಗ್ ನಡೆಸ್ತಾನೇ ಇದೆ. ಅದರ ಮಾಹಿತಿಯನ್ನ ನೋಡೋದಾದ್ರೆ, ಬಿಡಿಎ ನಿರ್ಮಾಣ ಮಾಡಿರುವ ಲೇಔಟ್ಗಳ ಲ್ಯಾಂಡ್ನ ಗುರುತು ಕಾರ್ಯವನ್ನ ಭೂಸ್ವಾಧೀನ ಅಧಿಕಾರಿಗಳು ಮಾಡುತ್ತಿದ್ದಾರೆ. ಬಳಿಕ 68 ಲೇಔಟ್ಗಳ ಸರ್ವೆ ಮಾಡಲಾಗುತ್ತೆ. ನಿವೇಶನಗಳನ್ನ ಸರ್ವೆ ಮಾಡಿದ ನಂತರ ಎಂಜಿನಿಯರ್ ವಿಭಾಗಕ್ಕೆ ವರದಿಯನ್ನ ಕೊಡ್ತಾರೆ. ವರದಿಯ ಮಾಹಿತಿಯಂತೆ ನಿವೇಶನಗಳನ್ನ ಗುರುತಿಸಿ ಅಲಾಟ್ಮೆಂಟ್ ವಿಭಾಗಕ್ಕೆ ಕಳುಹಿಸಿಕೊಡ್ಲಾಗತ್ತೆ. ಹಂಚಿಕೆಯಾಗಿರುವ ಸೈಟ್ಗಳನ್ನ ಬಿಟ್ಟು ಒತ್ತುವರಿಯಾಗಿರುವ ನಿವೇಶನಗಳನ್ನ ಗುರುತು ಮಾಡಿ ನಂತರ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತೆ. ಈ ಪ್ರಕ್ರಿಯೆಗಳ ನಂತರ ಒತ್ತುವರಿ ತೆರವು ಮಾಡಲಾಗುತ್ತೆ. ವಿಪರ್ಯಾಸ ಅಂದ್ರೆ ಈ ಕೆಲಸ ಶುರುವಾಗಿ ಒಂದು ವರ್ಷ ಕಳೆದ್ರೂ ಕೂಡ ಇನ್ನೂ ಫಲಿತಾಂಶ ಇಲ್ಲದಂತಾಗಿದೆ. ಲ್ಯಾಂಡ್ ಆಡಿಟಿಂಗ್ ದೊಡ್ಡ ಪ್ರಕ್ರಿಯೆ ಆಗಿರೋದ್ರಿಂದ ಕೆಲಸ ವಿಳಂಬವಾಗ್ತಿದೆ ಅಂತಾರೆ ಬಿಡಿಎ ಅಧಿಕಾರಿಗಳು.
ಇಟ್ಸ್ ಸ್ವಲ್ಪ ಬಿಗ್ ಪ್ರಾಸೆಸ್ ಅದು. ಎಂಟೈರ್ ಲೇಔಟ್ ಸರ್ವೆ ಮಾಡಬೇಕಾಗ್ತದೆ. ಈಗಾಗಲೇ ಕೆಲವೊಂದಕ್ಕೆಲ್ಲ ಪ್ರಗತಿಯಲ್ಲಿದೆ. ಅದು ಅಂದಾಜು ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಬಟ್ ಬಿಲ್ಟಪ್ ಏರಿಯಾ ಭಾಳ ಇದ್ದಾವೆ, ಅದಕ್ಕೆಲ್ಲ ನಾವು ರೆಗ್ಯುಲರೈಸ್ ಮಾಡಬೇಕಾಗ್ತದೆ. ಆವಾಗ ಈ ಆಡಿಟಲ್ಲಿ ನಮಗೆ ರಿಪೋರ್ಟ್ಸ್ ಎಲ್ಲ ಡೀಟೇಲಾಗಿ ಬರ್ತವೆ.
ಒಟ್ನಲ್ಲಿ ಒಂದು ವರ್ಷದಿಂದ ನಡೀತಾ ಇರುವ ಲ್ಯಾಂಡ್ ಆಡಿಟಿಂಗ್ ಮುಗಿಸೋಕೆ ಎಷ್ಟೊಂದು ಟೈಮ್ ಬೇಕಾ ಅನ್ನೋದು ಪ್ರಶ್ನೆಯಾಗಿದೆ. ನಿವೇಶನಗಳ ಒತ್ತುವರಿಯಾಗಿರೋದು ಮೇಲ್ನೋಟಕ್ಕೆ ಕಂಡು ಬಂದರೂ ಕೂಡ ಕ್ರಮ ಕೈಗೊಳ್ಳೋಕೆ ಅಧಿಕಾರಿಗಳು ಮುಂದಾಗ್ತಿಲ್ಲ. ಈ ಅಂಶಗಳು ಬಿಡಿಎ ಅಧಿಕಾರಿಗಳ ಮೇಲೆ ಅನುಮಾನಕ್ಕೆ ಕಾರಣವಾಗಿದೆ. ಆನಂದ ಬುರಲಿ, TV9, Bengaluru.